ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ನೋಡಿ, ಈಗೊಂದು ಸುದ್ದಿ ವದಂತಿ ಇನ್ಸ್ಟಾ ಪೇಜಲ್ಲಿ ಹರಿದಾಡ್ತಿದೆ ನಮ್ಮ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರ ಬಗ್ಗೆ. ಸೊ ಚಿನ್ನದಂಥ ಹುಡುಗನ ಜೊತೆ ರಚಿತಾ ರಾಮ್ ಮದುವೆ ಅಂತೆಲ್ಲ ಹೀಗೆಲ್ಲ ಫೇಕ್ ಫೇಕ್ ನ್ಯೂಸ್ಗಳು ಹರಿದಾಡ್ತಾ ಇದೆ. ಏಕೆಂತ ಹೇಳಿದ್ರೆ ಅವರಾಗೆ ಅವರ ತಮ್ಮ ಇನ್ಸ್ಟಾ ಅಫಿಷಿಯಲ್ ಪೇಜಲ್ಲಿ ಹಾಕುವವರೆಗೂ ಈ ಥರ ಯಾರೂ ಕೂಡ ಸುಳ್ಳು ಸುಳ್ಳು ಸುದ್ದಿಯನ್ನು ಬಿಂಬಿಸೋದಾಗಲಿ ಮಾಡಬಾರ್ದು. ಏಕೆಂತ ಹೇಳಿದ್ರೆ ಅವರ ಕೆರಿಯರ್ ಮೇಲೆ ಸೊ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ದಯವಿಟ್ಟು ಈ ಥರ ಪೋಸ್ಟ್ಗಳನ್ನು ಹಾಕಬೇಡಿ. ಸೊ ಇದಕ್ಕೆ ಕಮೆಂಟ್ಸ್ ತಜ್ಞರ ಅಭಿಪ್ರಾಯನ ಕೇಳ್ಕೊಂಡು ಬರೋಣ ಬನ್ನಿ. ಹಾಗೆಯೇ ಈ ಥರ ಪೋಸ್ಟ್ಗಳಿಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನ್ನಲ್ಲಿ ಮೆನ್ಷನ್ ಮಾಡಿ ಫ್ರೆಂಡ್ಸ್. ಸೊ ಬನ್ನಿ ನೋಡ್ಕೊಂಡು ಬರೋಣ. ಚಿನ್ನದಂಥ ಹುಡುಗನ ಜೊತೆ ರಚಿತಾ ರಾಮ್ ಮದುವೆ. 32 ವರ್ಷಕ್ಕೆ ತನ್ನ ಮನೆಯವರು ನೋಡಿದ ಹುಡುಗನ ಜೊತೆ ರಚ್ಚು ಹೊಸ ಜೀವನಕ್ಕೆ ಕಾಲಿಡುತ್ತಾ ಇದ್ದಾರೆ. ಅನುಶ್ರೀ ಮದುವೆಯಾದ ಬೆನ್ನಲ್ಲೇ ರಚಿತಾ ರಾಮ್ ಮದುವೆಯ ಅಖಾಡಕ್ಕೆ ಇಳಿದಿದ್ದಾರೆ. ಇದೇ ವರ್ಷ ಕನ್ನಡ ಸೂಪರ್ ಸ್ಟಾರ್ ನಟಿಯ ಮದುವೆ ನೆರವೇರಲಿದೆ ಅಂತೆ ಅಂತೇಳಿ ಈಗೊಂದು ರೂಮರ್ ಕ್ರಿಯೇಟ್ ಆಗಿದೆ. ಇದು ಸತ್ಯನೋ ಅಥವಾ ಸುಳ್ಳೋ ಗೊತ್ತಿಲ್ಲ. ಸೊ ಕಮೆಂಟ್ಸ್ ತಜ್ಞರ ಅಭಿಪ್ರಾಯ ನೋಡಿ. ಸೊ ಕಂಗ್ರ್ಯಾಚುಲೇಷನ್ ಮ್ಯಾಮ್, ಕಂಗ್ರ್ಯಾಚುಲೇಷನ್ ಬಂಗಾರಿ, 32ಅಲ್ಲ 35 ವರ್ಷ, 1991 ಅವರು ಅಂತ ಹೇಳಿದ್ದಾರೆ. ಮ್ಯಾಮ್, ನನಗೆ ನೀವು ಮೋಸ ಮಾಡಿದರೆ ನನಗೆ ಮದುವೆ ಹಾಕ್ತೀನಿ ಅಂತ ಹೇಳಿ ಅವರಿಗೆ ಮದುವೆ ಹಾಕ್ತಾ ಇದ್ದೀರಿ ಅಂತ ಹಾಕಿದ್ದಾರೆ. ಸೊ ಕಂಗ್ರ್ಯಾಚುಲೇಷನ್ ಅಂತ ಹಾಕಿದ್ದಾರೆ. ಏಕೆ ಇನ್ನೂ ಕೆಲವರು it's fake, don't approach this and all, he is the assistant of Rachita Ram ma'am. Okay, ಯಾರೋ ಅಡ್ಮಿನ್ ನೀನು ಬರೀ ಫೇಕ್ ನ್ಯೂಸ್ ಪೋಸ್ಟ್ ಮಾಡ್ತಿದೀಯಲ್ಲ, ನಿಮ್ಮಂಥವರಿಂದಲೇ ಸೋಷಿಯಲ್ ಮೀಡಿಯಾ ನ್ಯೂಸ್ ಅಂದರೆ ಯಾರೂ ನಂಬಲ್ಲ. No fair, I think 40 age ಹುಡುಗ. ಓಕೆ, ಫೇಕ್ ನ್ಯೂಸ್ ಇದು. ಎಸ್, ಫೇಕ್ ನ್ಯೂಸ್ ಇರಬೇಕಿದು. ಸೊ ಈ ಥರ ಎಲ್ಲ ಹಾಕಬಾರ್ದು, ಅವರಾಗೆ ಅವರು ಪೋಸ್ಟ್ ಮಾಡೋವರೆಗೂ ವೆಯ್ಟ್ ಮಾಡಬೇಕು ಅಲ್ವಾ? ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.